ನಮಸ್ಕಾರ ಎಲ್ರಿಗೂ, welcome to Poorna Kannadathi YouTube channel. Last ವಿಡಿಯೋದಲ್ಲಿ ನಾನು ನಿಮಗೆ ಹಳ್ಳಿ ಜೀವನದ ಒಂದು ಚಿಕ್ಕ ಪರಿಚಯನ ಮಾಡಿಕೊಟ್ಟಿದ್ದೆ. ಎಷ್ಟು ಚೆನ್ನಾಗಿರುತ್ತೆ ಹಳ್ಳಿ ಕಡೆ ಹಸು, ದನ, ಕರು, ಹಾಗೇನೆ ಹಳ್ಳಿಲಿ ಚಿಕ್ಕ ಪುಟ್ಟ ಏನೇನು ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ಹೇಳಿದ್ದೆ. ಹಾಗೆ ಈ ಸಲ ನಮ್ದು ಹೊಲದ ಹತ್ರ ಒಂದು ತೋಟ ಇದೆ. ಹಾಗಾಗಿ ನಮ್ಮ ಅಜ್ಜಿ ಮುಂಚೆ ಎಲ್ಲ ಆದ್ರೆ ಒಬ್ಬರೇ ಹೋಗ್ತಾ ಇದ್ರು. ಆದ್ರೆ ಇವಾಗ ವಯಸ್ಸಾಗಿದೆಯಲ್ಲ, ಹಾಗೆ ಒಬ್ರೇ ಹೋಗಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ಟೂ ಇಯರ್ಸ್ ಆಗಿತ್ತು ಹೋಗದೆ ಅಂತ ಹೇಳ್ಬಿಟ್ಟು, ಹೋಗ್ ಬರೋಣ ನಾನು ಇದ್ನಲ್ವಾ ಹಾಗಾಗಿ ಹೋಗ್ ಬರೋಣ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಆ, ನಾನು, ಅಜ್ಜಿ, ನಮ್ ಧನ್ವಿ, ಹಾಗೆ ನಮ್ ಪಕ್ಕದ ಮನೆ ಅಣ್ಣನ ಮಗ ಶಿರೀಶ್ ಅಂತ ಹೇಳ್ಬಿಟ್ಟು, ನಮ್ಮ ಅಜ್ಜಿ ಒಬ್ರೇ ಹೋಗಕ್ ಕಷ್ಟ, ನೀವು ಕರ್ಕೊಂಡ್ ಹೋಗಿ ಅಂತ ಹೇಳ್ಬಿಟ್ಟು ನಮ್ಗಿಂತ ಮುಂಚೆನೆ ಹೋಗ್ತಾ ಇದ್ದಾರೆ. ಆ ಕೈಲೊಂದ್ ಕೋಲ್ ಇರ್ಬೇಕು, ಯಾಕೆ ಅಂದ್ರೆ ಗದ್ದೆ ಸೈಡ್ ಎಲ್ಲ ಏನಾದ್ರು ಇರುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಯಾವಾಗ್ಲೂ ಒಂದ್ ಕೋಲು ಇಲ್ಲ ಒಂದ್ ಕತ್ತಿ ಇಟ್ಕೊಂಡೇ ತಿರುಗ್ತಾ ಇರ್ತಾರೆ. ಸೊ ನಮ್ ಬಾ ತಮ್ಮ ಇಲ್ಲಿ ಅಡಿಕೆ ಗಿಡ ಹಾಕಿದಾರಲ್ಲ, ಸೊ ಸ್ಪ್ರಿಂಕ್ಲರ್ ಹತ್ರನ ಮಾಡ್ ಕೆಲಸ ಮಾಡ್ತಾ ಇದ್ದ. ಆ ಇದು ಸಂಜೆ ಟೈಮ್, ಒಂದ್ ನಾಲ್ಕೂವರೆ ಐದ್ ಗಂಟೆ ಟೈಮು. ನಿಮಗೇನೆ ಸೀನರಿ ನೋಡ್ತಾ ಇದ್ರೆ ಆ ನನ್ಗೆ ತುಂಬಾ ಖುಷಿ ಆಗುತ್ತೆ, ಯಾಕೆಂದ್ರೆ ಸಂಜೆ ಟೈಮಲ್ಲಿ ಹೋಗಿ ವಾಕ್ ಮಾಡೋದಿಕ್ಕೆ. ಆ ಎದುರುಗಡೆ ಬೆಟ್ಟ ನೋಡ್ತಿದ್ದೀರಲ್ವಾ, ಅದು ಗವಿ ಬೆಟ್ಟ, ಹೊನ್ನಮ್ಮನ ಕೆರೆ, ಅದು ಡೈರೆಕ್ಟ್ ಆಗಿ ಕಾಣುತ್ತೆ ನಮ್ಗೆ ಅಲ್ಲಿ. ಇದು ಮೋಟ್ರ್ ಮನೆ ಅಂತ ಹೇಳ್ಬಿಟ್ಟು, ಅಂದ್ರೆ ಮೋಟ್ರ್ ಎಲ್ಲ ಇಡ್ತಾ ಇದ್ರು, ಹಂಗಾಗಿ ಒಂದ್ ಚಿಕ್ಕದಾಗಿ ಇದ್ರ ತರ ಮಾಡಿದ್ದಾರೆ. ಆ ಕಲ್ಲಿಂದ ಮೇಲೆ ಒಂದು ಬಾವಿ ಇದೆ, ಸೊ ಆ ಬಾವಿಯಿಂದ ನೀರ್ನ ತಗೋ ಹಾಕ್ತಾ ತಗೋತಾ ಇದ್ರು ಮೋಟ್ರ್ ಮೂಲಕ. ಹಾಗಾಗಿ ಆ ಮನೆ ತರ ಚಿಕ್ಕದಾಗಿ ಕಟ್ಟಿದ್ದಾರೆ. ಇದು ನಮ್ಮ ಚಿಕ್ಕಪ್ಪನಿಗೆ ಇದು ಸೇರಿದ್ದಿದ್ದು. ಮುಂಚೆ ಇಲ್ಲಿ ಇಟ್ಟಿಗೆ ಕುಯ್ತಾ ಇದ್ರು, ಇವಾಗ ಅದು ಸ್ಟಾಪ್ ಆಗಿದೆ. ಹಾಗಾಗಿ ಆ ಹೊಲ ಇದು ಶುಂಠಿ ಏನೋ ಹಾಕೋದಿಕ್ಕೆ ಅನ್ಸುತ್ತೆ ಮೋಸ್ಟ್ಲಿ, ಎಲ್ಲ ಕ್ಲೀನ್ ಮಾಡಿ ಜೆ ಸಿ ಬಿಲಿ ಓಡಿಸಿದ್ದಾರೆ. ಇದೇ ನೋಡಿ ನಮ್ ತೋಟ, ಇಲ್ಲೇನೆ ನಮ್ ಪಪ್ಪನ ಹಾಕಿದ್ದು. ಸೊ ಪರ್ಟಿಕ್ಯುಲರ್ ಅದೊಂದು ಕಲ್ಲು ನೆಟ್ಟಿದ್ದಾರೆ ಅಂತ. ಇವಾಗೆಲ್ಲ ಮಳೆ ಒಂದ್ ಸ್ವಲ್ಪ ಬಂದು ಎಲ್ಲ ನೀ ಇದು ಹುಲ್ಲೆಲ್ಲ ಬೆಳ್ಕೊಂಡಿದೆ, ಹಾಗಾಗಿ ಕಾಣಿಸ್ತಾ ಇಲ್ಲ ಅಷ್ಟೇನೆ. ಸೊ ಇಲ್ಲಿ ಬಂದಾಗ ನೆನ್ಪಾಯ್ತು. ಮುಂಚೆ ನಾವು ಚಿಕ್ಕವರಿದ್ದಾಗೆಲ್ಲ ಇಲ್ಲಿ ಬಂದು ತೋಟದ ಕೆಲಸ ಮಾಡಿದೀನಿ. ನಾನಂತೂ ತೋಟದ ಕೆಲಸ ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ತರ ತೋಟದ ಕೆಲಸ ಮಾಡಿದೀನಿ ನಾನು. ಇಲ್ಲೆಲ್ಲ ತುಂಬಾ ಮೆಮೊರೀಸ್ ಇದೆ. ನಾನು ನಮ್ಮಮ್ಮ ಇಬ್ರೇ ಬಂದ್ಬಿಟ್ಟು ಏನಾದ್ರು ಆಮ್ ಕ ಹಳ ತೆಗಿಯೋದಂದ್ರೆ ಹಳ ತೆಗಿಯೋದು, ಹಾಗೆ ಆ ಏನಾದ್ರು ಅಂಟ್ವಾಳ ಹೆರ್ಕೋಕ್ ಬರೋದಾಗ್ಲಿ, ಇಲ್ಲ ಕಾಫಿ ಹಣ್ಣು ಕುಯ್ಯೋಕ್ ಬರೋದಾಗ್ಲಿ, ಈ ತರ ಈ ತರ ಆಲ್ಮೋಸ್ಟ್ ಎಲ್ಲಾ ತೋಟದ ಕೆಲ್ಸನೂ ನಾನು ಮಾಡಿದೀನಿ. ಇಂಥದೇ ಕೆಲ್ಸ ಅಂತ ಇಲ್ಲ. ನೀವು ನೋಡ್ತಿದ್ದೀರಲ್ವ, ಇದು ಕಡ್ಡಣಿಗೆ ಸೊಪ್ಪು ತುಂಬಾ ಒಳ್ಳೇದು. ನಮ್ಮ ಅಜ್ಜಿ ಅಂತೂ ಆ ಶುಗರ್ಗೆ ಹಾಗೆ ಕಣ್ಣಿಗೆ ಒಳ್ಳೇದು ಅಂತ ಹೇಳ್ಬಿಟ್ಟು ಹಾಗೇನೆ ವಾಶ್ ಮಾಡಿ ನೀರಲ್ಲಿ ಕುದಿಸ್ಬಿಟ್ಟು ಆ ನೀರ್ನ ಕುಡಿತಾರೆ. ಆ ಇಲ್ಲಿ ನೋಡಿ, ಸ್ಪ್ರೇ ಮಾಡೋದಿಕ್ಕೆ ಲಿಂಡನ್ ಉಜ್ಜೋದಿಕ್ಕೆ ಅಂತ ಹೇಳ್ಬಿಟ್ಟು ಲಿಂಡನ್ನ ಮಾಡ್ಬಿಟ್ಟು ಬಿಟ್ಟು ಹೋಗಿದ್ದಾನೆ ನನ್ನ ತಮ್ಮ. ಇದ್ರ ಸ್ಮೆಲ್ ಅಂತೂ ಆ ಆ ಏನಂದ್ರೆ ಅಷ್ಟು ಸ್ಮೆಲ್ ಮಾಡಬಾರ್ದು, ಒಳ್ಳೇದಲ್ಲ ಇದು. ಆ ನಾ ಇದು ಲಿಂಡನ್ನೆಲ್ಲ ಉಜ್ಜ ಉಜ್ಬೇಕಾದ್ರೆ ಚಿಕ್ಕದ ಇದ್ದಾಗೆಲ್ಲ ನೀರೆಲ್ಲ ತಂದ್ಕೊಡೋದು, ಹಾಗೆ ಲಿಂಡನ್ ಉಜ್ಜೋದು ಬಟ್ಟೆಯಿಂದ, ಕೈಯೆಲ್ಲ ಒಂದ್ ಸ್ವಲ್ಪ ಈ ವೈಟ್ ವೈಟ್ ಆಗಿ ಇದಾಗೋದು, ಇಲ್ಲ ಸ್ಮೆಲ್ಲಿಗೆ ತಲೆನೋವು ಬರೋದು, ಈ ತರ ಎಲ್ಲ ಆಗೋದು. ನಮ್ ಧನ್ವಿಗೆ ಈ ತರ ತೋಟ ಗದ್ದೆ ಸುತ್ತೋದು ಅಂದ್ರೆ ತುಂಬಾ ಇಷ್ಟ. ಅದ್ರ ಜೊತೆಗೆ ಅವ್ರ ಫ್ರೆಂಡ್ ಬೇರೆ ಸಿಕ್ಕಿದ್ದಾನೆ ಸಿರಿ ಅಂತ ಹೇಳ್ಬಿಟ್ಟು. ಆ ಸೊ ಅವನ್ಗೆ ಇವ್ರಕ್ಕಿಂತ ದೊಡ್ಡವನಾದ್ರೂ ಫ್ರೆಂಡ್ಸ್ ಊರ್ ಕಡೆ ಎಲ್ಲ ಬಂದಾಗ ಆಲ್ಮೋಸ್ಟ್ ಇವನೇ ಅವಳಿಗೆ ಅವಳಿಗೆ ಫ್ರೆಂಡು. ಸೊ ಅವನ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡು ತೋಟ ಸುತ್ತಿ ಎಲ್ಲ ಮಜಾ ಮಾಡ್ತಾ ಇದ್ದಾಳೆ ನೋಡಿ. ಹಾಗೆ ನಮ್ ತೋಟದ ಹತ್ರ ಲಾಸ್ಟ್ ಎಂಡಿಗೆ ಬಂದ್ರೆ ಇಲ್ಲಿ ನಮ್ ಚಿಕ್ಕಪ್ಪ ಅವ್ರ ಮನೆ ಕಟ್ತಾ ಇದ್ರು. ಸೊ ನಾನ್ ಬಂದು ನೋಡಿರ್ಲಿಲ್ಲ, ಫೌಂಡೇಶನ್ ಆಗಿದೆ. ಆ ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ತೋಟದ ಹತ್ರನೇ, ಹ್ಮ್ ತೋಟದ ಒಳಗ್ ಬಂದ್ರೆ ಎಂಡಿಂಗ್ ಎಂಡ್ ಅಲ್ಲಿ ಸಿಗುತ್ತೆ ತೋಟದ್ದು. ಅಂದ್ರೆ ಮೇನ್ ರೋಡ್ ರೋಡಿಂದ ಬರೋದಾದ್ರೆ ಸ್ವಲ್ಪ ದೂರ ಆಗುತ್ತೆ, ತೋಟದ ಒಳಗಡೆಯಿಂದನೂ ಬರ್ಬೋದು. ಹ್ಮ್ ಹಾಗೆ ನೋಡಿರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಮನೆ ಹತ್ರ ಹೇಗ್ ನೋಡ್ಕೊಂಡು, ಆ ನೀವು ನೋಡ್ತಿದ್ರಲ್ಲ ಬೈನೆ ಇದು, ಅಂದ್ರೆ ಸ್ವಲ್ಪ ಎಳೆ ಬೈನೆ ಅಲ್ವಾ, ಅದ್ರದ್ದು ನಾನು ತೋಟಕ್ ಬಂದಾಗೆಲ್ಲ ಇದೊಂದು ಆಲ್ಮೋಸ್ಟ್ ಎಲ್ಲಿ ಚಿಕ್ಕದ್ ಗಿಡ ಬೈನೆ ಗಿಡ ಸಿಕ್ಕಿದ್ರು ಅದ್ ತೆಗ್ದ್ಬಿಟ್ಟು ತಿನ್ನೋ ಒಂದ್ ಅಭ್ಯಾಸ. ಆ ತುಂಬಾ ದೊಡ್ಡ ದೊಡ್ಡದ್ರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಬೈನೆ, ಬಟ್ ಅದ್ ಯಾರು ಅಷ್ಟ್ ಕಡಿಯಲ್ಲ. ಒಂದ್ಸಲ ನಮ್ಮ ಅತ್ತೆ ಮನೆಗೆ ಹೋದಾಗ ಆ ನಮ್ಮ ಮಾವ ಅವರು ಕಟ್ಕೊಟ್ಟಿದ್ರು. ಆ ಈಗ ನೋಡ್ತಿದ್ರಲ್ವ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ, ನನಗೆ ಇದೊಂದು ಅಭ್ಯಾಸ, ಎಲ್ ಕಂಡ್ರುನು ಆ ಅದನ್ನ ಕಿತ್ಕೊಂಡು ತಿನ್ಬೇಕು ನಾನು ಬೈನೆ ಇದನ್ನ. ನಮ್ ಧನ್ವೀರ್ಗೆಲ್ಲ ಈ ತರ ತಿಂದ ಅಭ್ಯಾಸ ಇಲ್ಲ, ಬಟ್ ಕೊಡ್ತಾ ಇದ್ದೀನಿ, ತಿಂತಾ ಇದ್ದಾಳೆ. ಓ ಚೆನ್ನಾಗಿದೆ ಅಂತ ಹೇಳ್ಕೊಂಡು ತಿಂತಾ ಇದ್ಲು. ನಮ್ಮ ಅಜ್ಜಿ ಕೆಲ್ಸ ನೋಡಿ, ಆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ನಮ್ಮ ಅಜ್ಜಿಗೆ ನೈಂಟಿ ನೈಂಟಿ ಒನ್ ಇಯರ್ಸ್ ಏನೋ ಆಗಿದೆ. ಆ, ಇದು ಕಮ್ ಚಿಗುರು ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಚಿಗುರು ಬರ್ತದಲ್ವಾ, ಅದು ಸಿಕ್ದೆಲ್ಲ ತೆಗಿತಾ ಇದ್ರು. ಅದಕ್ಕೆ ಹೇಳ್ತಾ ಇದ್ರು, ಛೇ ನೀವು ಇನ್ನೊಂದ್ ಸ್ವಲ್ಪ ಬೇಗ ಬಂದಿದ್ರೆ ಒಂದ್ ಸ್ವಲ್ಪ ಚಿಗುರುನಾದ್ರೂ ತೆಗಿಬೋದಿತ್ತು ಅಂತ ಹೇಳ್ಬಿಟ್ಟು. ಇದು ಚಕ್ಕೋತ ಮರ ಇವಾಗ ಅಷ್ಟು ಬಿಟ್ಟಿಲ್ಲ, ಮುಂಚೆ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಚಕ್ಕೋತ ಎಲ್ಲ ಬಿಡ್ತಾ ಇತ್ತು, ಇವಾಗ ಒಂದ್ ಸ್ವಲ್ಪ ಸಣ್ಣ ಸೈಜ್ ಆಗ್ಬಿಟ್ಟಿದೆ. ಕಡ್ಡಣಿಗೆ ಸೊಪ್ಪು ತುಂಬಾ ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಕ ಕುಯ್ಕೋತಾ ಇದ್ದೀನಿ. ಯಾಕೆಂದ್ರೆ ಇದು ಪಲ್ಯ ಮತ್ತೆ ಸಾರು ಬಸ್ ಸಾಂಬಾರ್ ಮಾಡೋದಕ್ಕೆಲ್ಲ ತುಂಬಾ ರುಚಿಯಾಗಿರುತ್ತೆ. ಆ ಮುಳ್ಳು ಸಮೇತ ಇರುತ್ತೆ, ಹಂಗಾಗಿ ಸ್ವಲ್ಪ ಫಾಸ್ಟ್ ಆಗಿ ಕುಯ್ಯೋಕ್ ಕಷ್ಟ. ತೋಟದ ಹತ್ರ ತುಂಬಾ ಬಿಟ್ಟಿತ್ತು, ಹಂಗಾಗಿ ಹ್ಮ್ ನಾನು ಅಜ್ಜಿ ಎಲ್ಲ ಕಿತ್ಕೋತಾ ಇದ್ವಿ ಇದನ್ನ. ಆರೋಗ್ಯಕ್ಕೂ ತುಂಬಾ ಒಳ್ಳೇದು. ಹೀಗೆ ನಮ್ ಸುತ್ತಮುತ್ತ ಏನೇನ್ ಸಿಗುತ್ತೆ ಅಂದ್ರೆ ಔಷಧಿ ಔಷಧಿ ಗುಣ ಇರುವಂತದ್ದು, ಹಾಗೆ ನಮ್ ಹೆಲ್ತಿಗೆ ಒಳ್ಳೇದ ಒಳ್ಳೇದಿರೋ ಅಂತದ್ನೆಲ್ಲ ಏನಾದ್ರು ಸಿಕ್ಕಿದ್ರೆ ಈ ತರ ತಗೊಂಡು ತಿನ್ನಿ. ಯಾಕೆಂದ್ರೆ ಸಿಟಿ ಕಡೆ ಅಂತಂದ್ರೆ ಈ ತರ ಎಲ್ಲ ಸಿಗಲ್ಲ. ಹಳ್ಳಿ ಕಡೆ ಹೋದಾಗ ಎಷ್ಟಾಗುತ್ತೆ ಅಷ್ಟು ಔಷಧಿ ಮೂಲಗಳು ಏನೇನ್ ಇರುತ್ತೆ ಅದನ್ನೆಲ್ಲ ತಗೊಂಡು ತಿನ್ಬೇಕು. ಆ ಇದು ಹೆಲ್ತಿಗೆ ತುಂಬಾನೇ ಒಳ್ಳೇದು. ಇದು ಕಡ್ಡಣಿಗೆ ಸೊಪ್ಪು ಅಂತ ಹೇಳ್ತಾರೆ ಇದಕ್ಕೆ.
ಅಂತೂ ಅಜ್ಜಿ ಆಸೆನ ಈಡೇರಿಸಿದ್ವಿ. ತೋಟಕ್ಕೆ ಎರಡು ವರ್ಷದಿಂದ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಈಗ ಕರ್ಕೊಂಡೋಗಿ ನಾವು ಎಂಜಾಯ್ ಮಾಡಿಕೊಂಡು ಹಾಗೆ ವಾಪಸ್ ಮನೆಗೆ ಬಂದ್ವಿ. ಸೊ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. Thank you.